ನಾನು ಫ್ರೆಂಡ್ಶಿಪ್ ಮಾಡಿದಾಗ ಎಲ್ಲರೂ ನಂಗೆ ಮೋಸ ಮಾಡಿ ಹೋದವ್ರೆ. ಅದು ಕೆಲವೆಲ್ಲ ಎಣಿಸೋತಿಗೆ ತುಂಬ ಬೇಜಾರಾಗ್ತದೆ. Still okay.
Hi ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ದೀಕ್ಷಕನ ಮನೆಗೆ ಬಂದಿತ್ತು. ದೀಕ್ಷಕ ಸುಮಾರು ಟೈಮ್ ಆಯ್ತು ಬೆಂಗಳೂರಿಗೆ ಹೋಗಿ, ಇವತ್ತು ಮನೆಗೆ ಬರ್ತಿದ್ರಂಬ್ರು ಅಮ್ಮ ಹೇಳಿರ. ಅದಕ್ಕೆ ನಾವು ಎಲ್ಲ ಬೆಳಗ್ಗೆ ಬೇಗ ಬಂದಿತ್ತು, ಎಲ್ಲ ತಯಾರಿ ಮಾಡ್ಕೊಂತಿತ್ತು ಅವ್ರಿಗೆ surprise ಕೊಡುವ ಅಂದೇಳಿ. ಮತ್ತೆ ಇದ್ರಂಬ್ರಿ ಈಗ ಒಂದು ಬದಿಗೆ ಯಾರು ಕರ್ಕೊಂಡು ಹೋಗಿ ಬರಲ್ಲ ಅಂದೇಳಿ ಸಿಟ್ಟು ಮಾಡ್ಕೊಂಡಿರಮ್ರ. ಅಮ್ಮ ಹೇಳ್ತಿದ್ದೀರ, ಬೈತ್ರೋ ಎಂತ ಕಿಚ್ಚಿಡೋದು ಅಂತ ಗೊತ್ತಿಲ್ಲ. ಈಗ ಕಾಣ್ಕಿನ್ ಬಂದ್ರ ಮೇಲಿಂದವರು ಕಡಿಗೆ ಸಿಕ್ತಾಕ ಎಲ್ಲ ಈಗ ಮೇಲೆ ಟೆರೆಸ್ ಮೇಲೆ ಬಂದಿತ್ತು. ಈಗ ದೀಕ್ಷಕ ಅವ್ರು ಬರ್ತಾ ಇದ್ದಾರಂತ ಹೇಳಿರ, ಬರಲ್ಲ ಇನ್ನು ಕಾಣ್ಕೀಗ. ನಾಯಿ ಎಲ್ಲ ಕೂಗು ಶುರು ಮಾಡಿದ್ದಪ್ಪ. ಓನ್ ಬರ್ತಿದ್ರು ದೀಕ್ಷಕ, ಸಿಟ್ಟಾಗೆ ನಡ್ಕೊ ಬಂದಾಗಿತ್ತಪ್ಪ. ಯಾರು ಕರ್ಕೊ ಹೊಪ್ಪ ಇಲ್ಲ ಈಗ.
ಹೌದು ಮಾರ್ರೆ, ಯಾರು ಕರ್ಕೊಂಬಪ್ಪರ್ ಇಲ್ಲಿ? ನಾವು ಬೆಂಗಳೂರು ಬಪ್ಪದ ಕೆಲವ್ರದ್ದೆಲ್ಲ ಮನೆಗೆಲ್ಲ ಗಾಡಿ ಹಿಡ್ಕೊಂಡೆಲ್ಲ ಬರ್ತಾರೆ. ನಮ್ಮನೆ ಒಂದು ಯಾರು ಬರ್ತಿಲ್ಲ. ಯಾಕಾರು ಬಂದಾಳೆ ನಳಿ ಮಾಡ್ತಾರಪ್ಪ ಇವ್ರೆಲ್ಲ. ಸಿಟ್ಟು ಬಪ್ಪದು. ನಾನು ಒಂದು ರಜೆ ಸಿಕ್ಕಿದಾಗ ಒಂದು ಬಪ್ಪ ನಳಿ ಕಾಮ್ದು. ಯಾರು ಬಪ್ಪರಿಲ್ಲ ಏನಿಲ್ಲ, ನಾವೇ ಬರ್ತು. ಸಾಕು ಹಿಡ್ದು ಹೊತ್ತು ಎಂತ ಅಲ್ಲೆಲ್ಲ ಕಂಡರೆಲ್ಲ ಎಂತ ಹೇಳು, ಬರೀ ಇದೆ.
ದೀಕ್ಷಕ ಬಂದ್ರ
ಮಾಡ್ಲಿಕ್ಕೆ ಆಗುದಿಲ್ಲ ಎಂತ ಇಲ್ಲ. ಅದೇ ಪಾಪ ಎಂತ ಮಾಡ್ತಿದ್ರಿ?
ಬಂದ್ರು ಬಂದ್ರು.
ಹಪ್ಪುಗಳು ನೀವಾ? ಇವರೆಲ್ಲ ಎಲ್ಲ ನಮ್ಮ ಮನೆಯವರೆಲ್ಲ
ಅಲ್ಲ ಒಳಗಿದ್ರು.
ಕರ್ಕ ಬರ್ಬೋದಲ್ಲ. ನನ್ ಸಾಕು ಹಿಡ್ದು ಕಾದು ಕಾದು ಒಂದು ಬಸ್ಸಲ್ಲಿ
ಬನ್ನಿ ಬನ್ನಿ, ನಿಮ್ಮ ಮನೆಗೆ ನಿಮ್ಗೆ welcome, ಬನ್ನಿ.
ಯಪ್ಪಾ,
ಕಂಗ್ರಾಚುಲೇಷನ್.
ಕಂಗ್ರ್ಯಾಚುಲೇಷನ್.
ಎಲ್ಲ ಒಳ್ಳೆ ಬರ್ತಿತ್ತು ನಿಮ್ದು.
ಎಂತಕ್ಕಿದೆಲ್ಲ ಸುಮ್ಮನೆ
ಬನ್ನಿ, ಒಳ್ಳೇದಾಗ್ಲಿ.
ಕಂಗ್ರ್ಯಾಚುಲೇಷನ್. ಚೂರು ಚೂರು ಹಾಕಿ.
ಚೂರು
ಅಲ್ಲ, ಬರೀ ತಿಂಬುದೇ ಆಯ್ತು, ತಿನ್ಸುದಿಲ್ಲ ವಾಪಸ್.
ಓ.
ಮರ್ತೋಯ್ತಾ?
ಕ್ಯಾಮ್ರಾಮ್ಯಾನ್ಗೆ.
ಬಂದೆ. ಹಾ.
Thank you so much team Kalamrutha. Comedy Khiladigalu select ಆದ ಮೇಲೆ ಊರಿಗೆ ಬರಲೇ ಇಲ್ಲ, ಇವತ್ತು ಫಸ್ಟ್ ಬಂದದ್ದು. ಸೊ ಎಲ್ಲ ಬಂದು surprise ಕೊಟ್ಟಿದ್ರು ನನಗೆ. ಸಿಟ್ಟಂಗೆ ಬರ್ತಿದ್ದೆ ನಾನು, ಹೀಗೆ ಕೂಲ್ ಆಗ್ತಾ ಬಂದಾಗ ದೇವರೇ ನೆನೆಸಿಲ್ಲ. ಇವತ್ತಲ್ಲಿ ಯಾರಿಗಾರು ಒಂದು ಬಡುವಂದೇಳಿ ಬಂತು ಅಮ್ಮಂಗಂತೂ ಗ್ಯಾರಂಟಿ ಬಡಿತಂದೇಳಿ ಬಂದೆ, ಯಾಕಂದ್ರೆ ನಾನು ಕರ್ಕೊ ಬರಲ್ಲ, ಒಂದು ಸಿಟ್ಟು ಬಂದಿತ್ತು. ಬಸ್ಸಂಗೆ ಏನಿದ್ರಿಯೂ ಸಮ ಕಟ್ಟಾಗಿರಲ್ಲ ನನಗೆ. ಸೊ ಇವ್ರನ್ನೆಲ್ಲ ಕಣ್ಣು ಖುಷಿ ಆಯ್ತು, ತುಂಬ ಖುಷಿ ಆಯ್ತು. TEAM KALAMRUTHA.
TEAM KALAMRUTHA.
ಅಕ್ಕ ಈಗ ಕಾಮಿಡಿ ಕಿಲಾಡಿಗೆ ಹೋದ ಎಷ್ಟು ಖುಷಿ ಆಗ್ತಿತ್ತು ನಿಮ್ಗೆ?
ಭಾಳ ಖುಷಿ ಆಗ್ತಾಯಿತ್ತು.
ಅಲ್ಲ
ಹೌದು, ಈ ಸಲ ಕಪ್ ಗೆದ್ಕೊಂಡೇ ಬರ್ಕಂದ್ರೆ
ಹ್ಞೂ
ಗೆದ್ಕೊ ಬರ್ತೀನಿ.
ನಮ್ಮದೆಲ್ಲ ಅಲ್ಲ.
ಹಾ
ನಮ್ಮ ಆಸೆಯು ಅದೇ.
ಆಯ್ತು, thanks thanks ತುಂಬ.
ಬೇಗ ಬಂದಿರಿ ಅವರೆಲ್ಲ?
ಆಗಲೇ ಬಂದರು.
ಹೌದಾ? ನೀವು ಅದಕ್ಕೆ ಸುದ್ದಿ ಯಾರು ಬರಲ್ಲ ಕರ್ಕೊ ಹಾಕಿಡ.
ನಾವು ಅದಕ್ಕೆ ಅದು ಗೌಪ್ಯ ಇಟ್ಟದ್ದು, ಯಾರು ಗೊತ್ತಾಗ್ಬಾರ್ದು ಅಂತ surprise ಕೊಡುವ ಅಂತೇಳಿ ಇದು ಮಾಡೋದೆಲ್ಲ.
ನಾನು ಸಿಟ್ಟು ಇಡೀ ಊರಿನವರಿಗೆಲ್ಲ ಗೊತ್ತಿತ್ತು ನಾ ಜೋರು. ಹ್ಞೂ ಹ್ಞೂ ಕಾಣ್ತಾ ಇದ್ರಿ ಎಲ್ಲ ಪ್ರೋಗ್ರಾಮು?
ನೀ
ಆ ಪ್ರೋಗ್ರಾಮ್ ಎಲ್ಲ ಕಾಣ್ತಾಯಿತ್ತು, ಭಾಳ ಖುಷಿ ಆಗ್ತಾಯಿತ್ತು.
ಹ್ಞೂ
ಪಬ್ಲಿಕ್ಕು ಎಲ್ಲ ಕೇಳ್ತಾಯಿದ್ರು ನನ್ನ ಹತ್ರ, ಮಗಳು ಒಳ್ಳೆ ಮಾಡ್ತಾ ಇದ್ದಾಳೆ ಅಂತೇಳಿ, ನಿಮ್ಮದೆಲ್ಲ ಶುಭ ಹಾರೈಕೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಭಾಳ ಖುಷಿ, ಎಲ್ಲರಿಗೂ ಖುಷಿ.
ಕಾಮಿಡಿ ಕಿಲಾಡಿ ಸೇರಿದಕ್ಕಿಂತಲೂ ಇಂಥವರ ಅಮ್ಮ ಅಂತ ಹೇಳ್ತಾರಲ್ಲ, ಅದು ತುಂಬ ಖುಷಿಯಾಗಿದೆ. ಗಿಚ್ಚಿಗಿಲಿಯಲ್ಲಿ ಕೂಡ ಒಳ್ಳೆ ಹೆಸರು ತಗೊಂಡಿದ್ದಾಳೆ, ಕಾಮಿಡಿ ಕಿಲಾಡಿಯಲ್ಲಿ ಕೂಡ ಒಳ್ಳೆ ಹೆಸರು ತಗೊಳ್ಳಿ, ಗೆದ್ದು ಬರಲಿ, ನಮ್ಮೆಲ್ಲರ ಆಶೀರ್ವಾದ ಅಷ್ಟೇ. ಹಾಗೆಯೇ ಈ ಊರಿನ, ನಮ್ಮ ಮನೆಯ ಊರಿನ ಎಲ್ಲರ ಹೆಸರನ್ನು ಅವಳು ಒಳ್ಳೆ ಹೆಸರನ್ನು ತಂದುಕೊಡ್ಲಿ, ಎಲ್ಲರಿಗೂ ಒಳ್ಳೆ ಹೆಸರು ತಂದುಕೊಡ್ಲಿ. ಇಂಥ ಊರಿನವಳು ಅನ್ನುವಂಥ ಹೆಮ್ಮೆ ನಮಗೆ ಬರಲಿ.
ಬ್ರಹ್ಮರ್ದಂಗೆ ಯಾರೇ ಕೇಂದ್ರು ಪಪ್ಪನ ಪರಿಚಯ ಎಲ್ಲರಿಗೂ ಇರುತ್ತೆ. ಅವ್ರನ್ನ ಡಿಗ್ರಿ ಕಾಲೇಜಲ್ಲಿ ವರ್ಕ್ ಮಾಡ್ತಿದ್ದೀರಲ್ಲ, ಹಂಗೆ ಎಲ್ಲರೂ ಆಲ್ಮೋಸ್ಟ್ ಬ್ರಹ್ಮರ್ದವ್ರಿಗೆ ಎಲ್ಲರಿಗೂ ಗುರ್ತಿರುತ್ತ.
ಹ್ಮ್
ನಾನು ಅವ್ರ ಮಗಳನ್ನ ಹೇಳಿ ಈಗ ಹೇಳ್ತಿದ್ರು, ಮೊದಲೆಲ್ಲ ಶಾಮಣ್ಣ ಮಗಳಂತಿದ್ದೀರಿ, ಈಗ ದೀಕ್ಷನಪ್ಪ ಶಾಮಣ್ಣ ಅಂತೇಳಿ ಹೇಳ್ತಿದ್ರು.
ವಾ.
ಅದೇ ಖುಷಿ ಅವರಿಗೆ. ಅದೇ ಹೇಳ್ತಿದ್ದೀರಿ ಫೋನಾಗೆಲ್ಲ ಹೇಳತ್ತೀರಿ, ಎಲ್ಲ ಕೇಳ್ತಿದ್ರು ಮಗ ಕೇಳ್ತಿದ್ರು, ಯಾವತ್ತು ಬತ್ತೆ ಯಾವತ್ತು ಬತ್ತೆ, ಊರಿಗೆ ಬರಲೇ ಇಲ್ಲ ನಾನು. ಎಲ್ಲ ಊರಿಗೆ ಹೋಗ್ತಿದ್ರು ನಂಗೆ
ಸುಮಾರು ಟೈಮ್ ಆಯ್ತಲ್ಲ, ಸುಮಾರು ಟೈಮ್ ಆಯ್ತು.
ಹಾಂ, ಸುಮಾರು ಆಯಿತು, ತಿಂಗಳುಗಟ್ಟಲೆ ಆಯ್ತು ಹೋಗಿ.
ಹ್ಮ್, ಸುಮಾರು ಟೈಮ್ ಆಯ್ತು.
ಫೋನ್ ಕೆಲವು ಎಷ್ಟೋ ಜನ ಫೋನ್ ಮಾಡ್ತಿದ್ರು. ಅಂದರೆ ಪ್ರಾಕ್ಟೀಸೆಲ್ಲ ಇಪ್ಪತ್ತಿಗೆ ಗೊತ್ತಿತ್ತಲ್ಲ ನಿಮ್ಗೆ, ನಾ ಫೋನ್ ಯೂಸ್ ಮಾಡೋದೇ ಇಲ್ಲ. ಹಂಗಾಗಿ ಎಲ್ಲ ಸುಮಾರು ಜನ ಎಂತ ಮಾರಿ ನಿನ್ನೆ ಎಂತ ಅಲ್ಲ ಫೋನೆಲ್ಲ ಯೂಸ್ ಮಾಡೋಕ್ಕಿಲ್ಲ ಅಂತ ಹೇಳಿರ ನಡಿಕೆ ಅಂತ ಇದ್ದೀರಿ. ನಂಗೆ ಪುರ್ಸೊತ್ತು ಇರ್ತಿಲ್ಲ ಅಲ್ಲ, ಅಂದರೆ ಪ್ರಾಕ್ಟೀಸ್ ರಾತ್ರಿ ಹಂಗೆ ಹಿಂಗೆಲ್ಲ ಇರುತ್ತಲ್ಲ, ಹಂಗಾಗಿ ಯಾವುದಕ್ಕೂ ಟೈಮ್ ಇರ್ತಿಲ್ಲ. ನಾವೆಷ್ಟು ನಮ್ಮನ್ನ ಅಲ್ಲಿ ನಾವು ಡೆಡಿಕೇಶನ್ ಆಗಿ ಕೊಡುತ್ತೋ ಅಷ್ಟು ನಮ್ಗೆ ಅದ್ರದ್ದು ಒಳ್ಳೇದಿರುತ್ತಲ್ದ. ನಾವು ಫೋನಾಗ ಮಾತಾಡ್ತಾ ಇಟ್ಕೊಂಡ್ರೆ ಅದೆಲ್ಲ ಒಳ್ಳೇದು ಆಗ್ತಿಲ್ಲ. ನಾವು ಪ್ರಾಕ್ಟೀಸ್ ಟೈಮಂಗೆ ಪ್ರಾಕ್ಟೀಸೇ, ಏನಾದರೂ ಫೋನ್ ಎಮರ್ಜೆನ್ಸಿ ಇದ್ದಾಗ ಮತ್ತೆ ಅವ್ರಿಗೆ ರಾತ್ರಿ ಮೇಲೆ ಮಾಡೋದು. ಎಷ್ಟೋ ನೀವು ಈಗ ನಿಂಗೂ ಅಂದೆ ಸುರೇಂದ್ರಂಗೆಲ್ಲ ರಾತ್ರಿ ಹತ್ತು ಗಂಟೆ ಮೇಲೆಲ್ಲ ಫೋನ್ ಮಾಡೋದಿತ್ತು ನಾನು.
ಫೋನ್ ಮಾಡೋದು.
ಅಂದ್ರೆ ಅಷ್ಟೊತ್ತರಿಗೆ ಪ್ರಾಕ್ಟೀಸ್ ಇರುತ್ತೆ. ಅವ ಕಾರ್ತಿಕ ಬಾಂಬೆಯಿಂದ ಕಾಲ್ ಮಾಡ್ತಾ, ಅವನು ಹಂಗೆ, ಅಕ್ಕ ನೀನು ಎಷ್ಟು ಗಂಟೆ ಎರಡು ಗಂಟೆಗೆ ಕಾಲ್ ಮಾಡ್ರು ನಾನು ಮಾತಾಡ್ತೆ ಅಂದೇಳಿ ಹೇಳ್ತಾವ. ಹಾಗೆ ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾಯಿದ್ರು, ತುಂಬ ಖುಷಿ ಆಗ್ತಿತ್ತು. ಮಚ್ ಸುರೇಂದ್ರ, ಕಾರ್ತಿಕ, ಪ್ರಿನ್ಸಿ ಅವರಿಗೆ. ನಮ್ಮ ಟೀಮ್ ಕಲಾಮೃತ ಶುರುವಾಗಿ ಒಂದು ಸುಮಾರು ಐದು ವರ್ಷದ ಹತ್ರ ಹತ್ರ ಆತೆ ಬಂದಿತ್ತು. ನಾವು ಫಸ್ಟ್ ಶುರು ಮಾಡಿದ ವಿಡಿಯೋ ಅಂತ ಹೇಳಿದ್ರೆ ಸೈಬರ್ ಕಟ್ಟೆಲ್ಲ ಮಣಿಯಣ್ಣ ಅವ್ರ ಶಾಪಲ್ಲಿ, ಬಳೆ ಅಂಗಡಿ ಶಾಪ್ ಅವ್ರದ್ದು, ಅವ್ರ ಶಾಪಂಗೆ ನಾವು ಒಂದು ವ್ಯಾಲೆಂಟೈನ್ಸ್ ಡೇ ವಿಡಿಯೋ ಮಾಡ್ಕಂದೇಳಿ ನಾನು, ಸುರೇಂದ್ರ, ಕಾರ್ತಿಕ ಎಲ್ಲ ಒಟ್ಟಾದ್ದು. ಆ ಒಂದು ವಿಡಿಯೋ ಎಷ್ಟು ಜನರಿಗೆ ರೀಚ್ ಆಯ್ತಂದರೆ ನೀವು ಕಂಡಿರ್ತೀರಿ ಆ ವಿಡಿಯೋ, ಇದ್ರಂಗೆ ಕ್ಯಾಪ್ಷನ್ ಹಂಗೆ ಆಗ್ತಾವ ಸುರೇಂದ್ರ ಫಸ್ಟ್ ವಿಡಿಯೋ ನಮ್ದು ಅದು. ಅಲ್ಲಿಂದ ನಮ್ಮ ಒಂದು ಕಲಾಮೃತ ಜರ್ನಿ ಏನಿತ್ತು ಶುರುವಾಯ್ತು.
ಮಣಿ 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 ಸೇರ್ರೆ ಒಂದು ದೊಡ್ಡ ಸರ ಆಗ್ತಂತ್ರಲ್ಲ, ಹಾಗೆ ಟೀಮ್ ಕಲಾಮೃತ ನಾನು, ಸುರೇಂದ್ರ, ಕಾರ್ತಿಕ್ ಮೂರು ಜನರಿಂದ ಶುರುವಾಯಿ ಈಗ ಅದೊಂದು ದೊಡ್ಡ ಸರ ಆಯ್ತು. ಮಣಿ ಮಣಿ ಸೇರಿ ಒಂದು ದೊಡ್ಡ ಸರ್ವೆ ಆಯ್ತು ಅಂತೇಳಿ ಹೇಳಕ್ಕೆ ತುಂಬ ಜನ ಇದ್ರು. ಈಗ ನಮ್ಮ ನಮ್ಮೊಟ್ಟಿಗೆ ಕೀರ್ತಿ ಆಗಿರ್ಬೋದು, ಸೋನಿ, ನಾಗಣ್ಣ, ಮೊದಲು ಪ್ರಸಾದ್ ಅಣ್ಣ ಇದ್ದೀರ, ನಮ್ಮ ಗಿಚ್ಚಿಗಿಲಿ ಇದ್ದೀರಲ್ಲ ಅವರು, ಹಾಗೆ ಎಲ್ಲ ಮಂಜುಳಾ ಜಿ ತೆಕ್ಕಟ್ಟೆ ಆಗಿರ್ಬೋದು, ಲಿಖಿತಕ್ಕ ಇರ್ಲಕ್ಕ, ಶ್ರೀದೇವಿ, ಪಲ್ಲವಿ, ಆಮೇಲೆ ಪ್ರದೀಪ, ಮತ್ತು ನಮ್ಮ ಒಂದು ಚಾನಲ್ಗೆ ಹೆಸರಿಟ್ಟಂಥ ಚೇತನ್, ಇವರೆಲ್ಲರೂ ಕೂಡ ನಾನು ತುಂಬ ಮಿಸ್ ಮಾಡ್ಕೊಂತಿದ್ದೆ. ಎಲ್ಲ ಒಟ್ಟಿಗೆ ಸೇರಿ ಇನ್ನೊಂದು ವೀಡಿಯೋ ಮಾಡುವ. ಎಲ್ಲರೂ ಕೂಡ ನಮ್ಮ ಒಂದು ಟೀಮಂಗೆ ಇದ್ದಿರ, ಇನ್ನೂ ಇದ್ರು ಅವರು. ಹಾಗೆ ನಮಗೆ ಪುರ್ಸೊತ್ತಿಲ್ಲ ಅಷ್ಟೇ ವೀಡಿಯೋ ಮಾಡೋಕ್ಕೆಲ್ಲ. ತುಂಬ ಜನ ನಾವು ಒಟ್ಟೊಂದು ಟೀಮ್ ಮನೆ ಕಣಂಗೆ ಇದ್ದಂತಹ ಒಂದು ಯೂಟ್ಯೂಬ್ ಚಾನಲ್ ಅಂತೇಳಿ ಹೇಳಕ್ಕೆ ಟೀಮ್ ಕಲಾಮೃತಕ್ಕೆ ಇನ್ನು ಹಿಂದೆ ಹೆಂಗೆ ನೀವು ಸಪೋರ್ಟ್ ಮಾಡಿದ್ದೀರೋ ಇನ್ನು ಮುಂದೆಯೂ ನೀವು ಅದೇ ಥರ ಸಪೋರ್ಟ್ ಮಾಡಿ ಅಂತೇಳಿ ನಾನು ಕೇಳ್ತಾ ಇದ್ದೆ. ಧನ್ಯವಾದಗಳು. ಹಾಗೆ ಹೆಂಗೆ ನಮ್ಮ ಆಲ್ಬಮ್ ಸಾಂಗ್ ಬಂದಿತ್ತು, ಶಾರ್ಟ್ ವೀಡಿಯೋಗಳೆಲ್ಲ ಬರ್ತಾ ಇತ್ತು, ಅದೇ ಥರ ಇನ್ನೊಂದು ಒಳ್ಳೆ ಶಾರ್ಟ್ ಮೂವಿ ಕೂಡ ನಾವು ಮಾಡತ್ತಂದೇಳಿ ನಿಮ್ಗೆ ಭರವಸೆ ಕೊಡ್ತಾ ಇತ್ತು. ಈ ಥರ ಒಂದು ಸರ್ಪ್ರೈಸ್ ನಾನು ಎಕ್ಸ್ಪೆಕ್ಟ್ ಮಾಡಿ ಇರಲ್ಲ ನಾನು ಊರಿಗೆ ಬಂದಾಗಳಿಗೆ. ಸೊ ತುಂಬ ಖುಷಿ ಆಗ್ತಾ ಇತ್ತು. ನನ್ನ ಆಗಿನ ಕಾಲದಿಂದಲೂ ಈಗಿನವರೆಗೂ ನನಗೆ ಸಪೋರ್ಟಿವ್ ಆಗಿ ನಿಂತದ್ದು ನನ್ನ ಎರಡು ತಮ್ಮಂದ್ರು ನೀವಿಬ್ಬರೇ. ನಂಗೆ ಗೊತ್ತಿತ್ತು, ನನ್ನ ಗಿಚ್ಚಿಗಿಲಿಗಿನ ಮುಂಚೆಯಿಂದಲೂ ಒಂದು ನನ್ನ ಒಡ ಹುಟ್ಟ ತಮ್ಮನಿಗಿಂತಲೂ ಜಾಸ್ತಿ ನನ್ನ ಆಸೆ ಮಾಡ್ಕೊಂಡು ಬಂದಿದ್ದೀರಿ ನೀವು. ಅದು ಏನು ಹೇಳ್ತಾರೆ, ಒಟ್ಟಿಗೆ ಹುಟ್ಟದೇ ಇರ್ಬೋದು, ಬಟ್ ಒಟ್ಟಿಗೆ ಬೆಳೆದಿತ್ತು ನಾವು. ನೆಕ್ಸ್ಟ್ ಜನ್ಮ ಅಂತ ಇದ್ರೆ ಒಟ್ಟಿಗೆ ಹುಟ್ಟುವ. ಅಂದರೆ ಈಗ ನಾವು ದೂರ ಎಲ್ಲ ಎತ್ಕೊ ವೀಡಿಯೋ ಮಾಡೋಕ್ಕಾಗ್ತಾ ಇಲ್ಲ.
ಹಾ.
ತುಂಬ ಜನ ಎಲ್ಲ ಕೇಳ್ತಾ ಇದ್ರು ನನ್ನ ಹತ್ರ ಯಾಕೆ ವೀಡಿಯೋ ಬರ್ತಿಲ್ಲ ಅಂದೇಳಿ. ಬಟ್ ನಿಮ್ಮಂಥ ತಮ್ಮಂದ್ರನ್ನ ಪಡೆದಂಥ ನಾನೇ ಧನ್ಯಳು. ಯಾಕೆ ನನ್ನ ಫ್ರೆಂಡ್ಶಿಪ್ಪದೇ ತುಂಬ ಲಿಮಿಟ್ ಗೊತ್ತಿತ್ತು ನಿಮಗೆ. ನಾನು ಫ್ರೆಂಡ್ಶಿಪ್ ಮಾಡಿದಾಗ ಎಲ್ಲರೂ ನಂಗೆ ಮೋಸ ಮಾಡಿ ಹೋದವ್ರೆ. ಬಟ್ ಅಂದಿನಿಂದ ಇಂದಿನವರೆಗೂ ನನ್ನ ಜೊತೆಗಿದ್ದಂಥ ನಿಮಗೆ ತುಂಬ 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 thanks. ಹ್ಞೂ
ಬರ್ಬರಿ ಬರ್ತದೆ.
ಅದು ಕೆಲವೆಲ್ಲ ಎಣಿಸೋತಿಗೆ ತುಂಬ ಬೇಜಾರಾಗ್ತದೆ, ಸ್ಟಿಲ್ ಓಕೆ. ನನ್ನ ಅಪ್ಪ ಅಮ್ಮ ಬಿಟ್ಟರೆ ನನಗೆ ಅಟ್ಯಾಚ್ಮೆಂಟ್ ಇಪ್ಪದಂದರೆ ನಿಮ್ಮಿಬ್ಬರಲ್ಲೇ. ಸೊ ಯಾವತ್ತೂ ನನ್ನ ಬಿಟ್ಟು ಒಯ್ಬೇಡಿ, ನನ್ನ ಜೊತೆಗಿರಿ. ನನ್ನ ಕಾಟ ಎಷ್ಟೇ ಕೊಟ್ಟರು ನನ್ನ ಕಾಟ ಸಹಿಸ್ಕಣಿ, ಬೈದಿದ್ರು ಆ ಮೊಮೆಂಟಿಗೆ ಮಾತ್ರ.
ನೀವು ಬೈದ್ರೆ ನಮ್ಗೊಂಥರ ಹೊಗಳದಾಗತ್ತೆ. ಬೈದ್ರೆ ಒಂಥರ ಹೊಗಳ.
ನನ್ನ ಸಣ್ಣ ತಮ್ಮ, ಅವ ನನ್ನ ದೊಡ್ಡ ತಮ್ಮ. ಏಗಳಿಗೂ ಹ್ಞೂ ಏಗಳಿಗೂ ನನ್ನೊಟ್ಟಿಗೆ ಹಿಂಗೆ ಇರಿ.
ದೊಡ್ಡಣ್ಣ ಚಿಕ್ಕಣ್ಣ.